ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಹಿಪ್ಪಳವರು ಹೇಳಿದ ಹಾಗೆ, ಇದೇ ಬರುವ ಆರನೇ ತಾರೀಕಿನಂದು ಒಳ ಮೀಸಲಾತಿ ಸಮೀಕ್ಷೆ ಇಡೀ ಕರ್ನಾಟಕ ರಾಜ್ಯದಂತೆ ಜನಗಣತಿ ನಡೀತದೆ. ಆದ್ದರಿಂದ ಇಡೀ ಬೀದರ್ ಜಿಲ್ಲೆಯ ಸಮಸ್ತ ಮಾದಿಗ ಸಮಾಜ ಮತ್ತು ಉಪಜಾತಿ ಸಮಾಜದವರಿಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ. ಈ ಬರುವಂಥ ಆರನೇ ತಾರೀಕಿಗೆ ಏನು ಒಳ ಮೀಸಲಾತಿ ಸಮೀಕ್ಷೆ ಕುರಿತು ಜನಗಣತಿ ಮಾಡೋಕ್ಕೆ ತಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಬಂದಾಗ ಕಡ್ಡಾಯವಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸೋದರರು, ಆತ್ಮೀಯರು ಮನೆಗೆ ಬಂದಾಗ ನಾವೆಲ್ಲರೂ ಕೂಡ ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ಸ್ಬೇಕು, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಯಾಕಂದರೆ ಇಲ್ಲಿವರೆಗೆ ಈ ಭಾರತ ದೇಶ ಸೃಷ್ಟಿಯಾಗಿ ನಡೆದು ಇಲ್ಲಿವರೆಗೆ ಇಡೀ ದೇಶದಲ್ಲಿ ಮಾದಿಗ ಅನ್ನೋದು ಒಂದು ಊರೇ ಇಲ್ಲ, ಮಾದಿಗ ಅನ್ನುವಂಥ ಒಂದು ಗ್ರಾಮನೇ ಇಲ್ಲ. ಪ್ರತಿ ಗ್ರಾಮದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ರಾಜ್ಯದಲ್ಲಿ ಮಾದಿಗ ಅಂತಕ್ಕಂಥ ಒಂದು ಜಾತಿ ಇದೆ. ಈ ಜಾತಿಗೆ ತನ್ನದೇ ಒಂದು ಇತಿಹಾಸ ಅಂತಕ್ಕಂಥ ಈ ಮಾದಿಗ ಸಮಾಜ ಇದೆ. ಆದ್ದರಿಂದ ಸಮೀಕ್ಷೆ ಮಾಡೋ ಹೊತ್ತಿನಾಗೆ ನಾವು ಬಂದ ತಕ್ಷಣ ಯಾರೂ ಕೂಡ ಜಾತಿಗೆ ಮತ್ತೆ ಹೆಸರಿಗೆ ಯಾವುದು ಸಂಬಂಧ ಇಲ್ಲ. ನಿಮ್ಮ ಹೆಸರು ಫರ್ನಾಂಡಿಸ್ ಇರ್ಬೋದು, ಮಾರ್ಟಿನ್ ಇರ್ಬೋದು, ಲೂಥರ್ ಇರ್ಬೋದು, ಬಟ್ ನೀವು ಮನೆಗೆ ಬಂದ ತಕ್ಷಣ ನನ್ನ ಜಾತಿ ಯಾವುದು ಅಂತ ಕೇಳಿದಾಗ ಮಾದಿಗ ಜಾತಿ ಅಂತ ಹೇಳಿ ತಾವು ನಮೂದಿಸಬೇಕು ಕಾಲಂನಲ್ಲಿ. ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ತದನಂತರ ಸಮೀಕ್ಷೆ ಮಾಡ್ಕೊಂಡ್ಮೇಲೆ ಐದು ಪೇಜಿನ ಪುಟ ಉಳ್ಳಕ್ಕಂಥ ಒಂದು ಐದು ಪುಟದ ಒಂದು ಅರ್ಜಿ ನಮೂನೆ ಇದೆ. ಆ ನಮೂನೆಯಲ್ಲಿ ಬರ್ಸ್ಮೇಲೆ ತಾವು ಮನೆಯಲ್ಲಿರ್ತಕ್ಕಂಥ ಯಾರಾದ್ರೂ ಯುವಕರಾಗಿರ್ಬೋದು ಅಥವಾ ತಾಯಿ ತಂದೆ ಆಗಿರ್ಬೋದು, ಎಲ್ಲರ ಹತ್ರ ಮೊಬೈಲ್ ಇದೆ ಇವತ್ತು. ಮೊಬೈಲ್ ಇಲ್ಲದೆ ಯಾವ ಮನೆಯಾಗ ಯಾರೂ ಇಲ್ಲ, ಪ್ರತಿಯೊಬ್ಬರಿಗೆ ಮೊಬೈಲ್ ಇದೆ. ನಿಮ್ಮ ಮನೆಗೆ ಬಂದು ತುಂಬಿಕೊಂಡ್ಮೇಲೆ ನಿಮ್ಮ ರೇಷನ್ ಕಾರ್ಡ್ ಇರ್ತಕ್ಕಂಥ ಸದಸ್ಯರ ಹೆಸರುಗಳು, ಆಧಾರ್ ಕಾರ್ಡ್ ಕೊಟ್ಟು ಸಂಖ್ಯೆ ನಮೂದಿಸಿ ಆ ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರೆದು ಮತ್ತು ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರೆದ ತಕ್ಷಣ ಅದೆಲ್ಲ ರೆಡಿ ಆದ್ಮೇಲೆ ಅವ್ರು ಸಹಿ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಫೋಟೋ ಇಳಿಸ್ಕೊಂಡು ನಾವೊಂದು ಕರಪತ್ರ ಹೊರಡಿಸ್ತಾ ಇದ್ದೀವಿ. ಈಗ ಒಂದು ಸಾಯಂಕಾಲ ಅಥವಾ ನಾಳೆ ಜಿಲ್ಲಾ ಮಾದಿಗ ಸಮುದಾಯ ಒಕ್ಕೂಟ ವತಿಯಿಂದ ಎಲ್ಲ ಸಂಘಟನೆಗಳು ಒಳಗೊಂಡು, ಈಗಾಗಲೇ ವಿಜಯಕುಮಾರ್ ಅವರು ಹೇಳಿದ್ರು, ಇಷ್ಟು ಸಂಘಟನೆ ಒಳಗೊಂಡು ಜಿಲ್ಲಾ ಮಾದಿಗ ಒಂದು ಸಮನ್ವಯ ಒಕ್ಕೂಟ ಮಾಡ್ಕೊಂಡಿವಿ. ಅದರಲ್ಲಿ ನಂಬರ್ ಕೊಡ್ತೀವಿ. ಆ ನಂಬರ್ಗೆ ತಾವು ನಿಮ್ಮ ಮನೆಗೆ ಬಂದಾಗ ಆ ಸಮೀಕ್ಷೆ ಮಾಡಿರ್ತಕ್ಕಂಥ ಅಧಿಕಾರಿ ಎಲ್ಲ ಅರ್ಜಿಯನ್ನು ತುಂಬಿದ ಮೇಲೆ ಒಂದು ಫೋಟೋ ಇಳಿಸಿ ಆ ಫೋಟೋ ಕ್ಲಿಕ್ ಮಾಡಿ ನಮ್ಮ ರಾ- ಜಿಲ್ಲಾ ನಾಯಕರು ವಾಟ್ಸಪ್ ತಾವು ಹಾಕ್ಬೇಕಂತ ಸಮಾಜದಲ್ಲಿ ಮನವಿ ಮಾಡ್ಕೊಳ್ತೇವೆ. ಯಾಕಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊತಾ ಬಂದಿವಿ. ಅನೇಕ ಜನಗಳು ಒಳ ಮೀಸಲಾತಿಗೋಸ್ಕರ ತನ್ನ ಪ್ರಾಣ ಕಳ್ಕೊಂಡ್ರ. ಎಷ್ಟೋ ಜನ ನಮ್ಮ ಮಧ್ಯದಲ್ಲಿ ಇಲ್ಲ ಇವತ್ತು. ಇವತ್ತು ಅವ್ರು ಒಳ ಮೀಸಲಾತಿ ನೋಡು ಸಂಭ್ರಮಾಚರಣೆ ಪಡ್ತಿದ್ರು ಅವರು, ಆದ್ರೆ ನಮ್ಮ ಮಧ್ಯದಲ್ಲಿಲ್ಲ. ಸಮುದಾಯ ಸಲುವಾಗಿ, ಈ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡಿ ಹೋಗಿದ್ದಾರೆ. ಆದ್ರೆ ಮುಂದಿನ ಮುಂದಿನ ಪೀಳಿಗೆಗೆ ಇಲ್ಲಿರ್ತಕ್ಕಂಥ ನಾವು ಯಾರು ನಾಯಕರು ನೌಕರಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಏಜ್ ಮುಗಿದೋಗಿದೆ. ಆದರೂ ಕೂಡ ಮುಂದಿನ ಮಕ್ಕಳು ಭವಿಷ್ಯ ಇದೆ, ಮಕ್ಕಳಿಗೋಸ್ಕರ ಒಳ ಮೀಸಲಾತಿ ಬರ್ತದೆ. ಮೂವತ್ತು ವರ್ಷದಿಂದ ವಿದ್ಯೆ ಉದ್ಯೋಗಗಳನ್ನು ಹೋರಾಟ ಮಾಡ್ಕೊತಾ ಬಂದೀವಿ. ಬಂದಾದ ತಕ್ಷಣ ಮಾದಿಗರ ನಾಯಕತ್ವದಲ್ಲಿ ಅನೇಕ ಹೋರಾಟಗಳು ಈ ರಾಜ್ಯದಲ್ಲಿ ನಡೆದವು. ಎಷ್ಟೋ ಜನ ಜೈಲಿಗೆ ಹೋದ್ವಿ, ಎಷ್ಟೋ ಜನಗಳು ರೌಡಿ ಶೀಟ್ ಕೇಸ್ ಆಗಿದಾವ.
ಇವತ್ತು ಕೂಡ ಕೋರ್ಟ್ ಅಡ್ಡಾಡ್ತಾ ಇದ್ದೀವಿ. ಅದ್ರ ಪ್ರತಿಫಲ ಆದ್ರೆ ಮಕ್ಕಳು ಮುಂದಿನ ಮಕ್ಕಳು ಸಿಗಬೇಕು, ಮಕ್ಕಳು ಭವಿಷ್ಯ ಆಗ್ಬೇಕಾದ್ರೆ ಮನೆಗೆ ಬಂದಿರತಕ್ಕಂಥ ಅಧಿಕಾರಿ ಸಮೀಕ್ಷೆ ಮಾಡಕ್ ಬಂದಾಗ ತಾವು ದಯವಿಟ್ಟು ನೀವೆಲ್ಲರ ಕೈ ಮುಗಿದು ಕೇಳ್ತೀವಿ, ಯಾರೂ ಕೂಡ ಯಾವುದೇ ತಪ್ಪು ತಿಳಿಲಾರ್ದನೆ ಯಾವುದೋ ಆ ಜಾತಿ ಕಾಲಂನಲ್ಲಿ ಸಿಕ್ಕಿದ ಯಾವುದೋ ಬರ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲರೂ ನಿಮ್ಮ ತಂದೆ ಹುಟ್ಟಿರಿ ಮಾದಿಗ ಅಂತೇಳಿ ಬರ್ಸ್ಬೇಕು. ನಿಮ್ಮ ಹೆಸರು ಯಾವುದೇ ಇರ್ಬೋದು, ನೀವು ಯಾವುದೇ ದೇವ್ರಿಗೆ ನೆನಿಬೋದು. ಬಾಬಾ ಸಾಹೇಬ್ ಹೇಳಿದ್ರು ಅದಕ್ಕೆ ಸಂವಿಧಾನದಲ್ಲಿ, ಸಂವಿಧಾನ ಬರಲಿಕ್ಕೆ ಸಂವಿಧಾನ ಬರೆದ ಮೇಲೆ ಹೇಳಿದ್ರು, जिस जात में पैदा होना था मेरा बदकिस्मत की बात था, उसने मैं हिंदू बन के पैदा हुआ, लेकिन मैं हिंदू बन के नहीं मरूंगा ಅಂತ ಹೇಳಿದ್ರು. ಸಂವಿಧಾನಬದ್ಧವಾಗಿ ಯಾವುದೇ ದೇವರಿಗೆ ನೆನಬೇಕಾದ್ರೆ ನಿಮ್ಗೆ ನಿರ್ಬಂಧ ಇಲ್ಲ. ಆದ್ರೆ ನಿಮ್ಮ ಜಾತಿ ಹೆಂಗಿದೆ ಅಂದ್ರೆ ನಿಮ್ಮ ಚರ್ಮ ಇದ್ದಂಗಿದೆ. ಧರ್ಮ ಅಂದರೆ ನಿಮ್ಮ ಅಂಗಿ ಇದ್ದಂಗೆ, ಮುಂಜಾನೆ ಬೆಳ್ಳಂದು ಹಾಕ್ಬೋದು, ರಾತ್ರಿ ಕರ್ರಂದು ಹಾಕ್ಬೋದು, ಮತ್ತು ಮಧ್ಯಾಹ್ನಕ್ಕೆ ಕೆಂಪನ್ ಶರ್ಟ್ ಹಾಕ್ಬೋದು. ಇದು ನಿಮ್ಮ ಧರ್ಮ ಇದ್ದಂಗೆ. ಅದು ನಿಮ್ಮ ಜಾತಿ ಅಂದರೆ ನಿಮ್ಮ ಚರ್ಮ ಇದ್ದಂಗೆ, ಮೈ ಮೇಲೆ ಚರ್ಮ. ಚರ್ಮ ಯಾವುದೇ ಕಾರಣಕ್ಕೆ ಬದಲಿಸ್ಲಕ್ಕೆ ಬರಲ್ಲ. ಅದು ನಿಮ್ಮ ಜಾತಿ, ನಿಮ್ಮ ಅಪ್ಪ ಹುಟ್ಟಿನ ಜಾತಿ ಇದೆ, ವಂಶಸ್ಥ ಜಾತಿ ಇದೆ, ಜಾಂಬವಂತ ತಾತನ ಜಾತಿ ಇದೆ. ಇದು ಆದಿ ಜಾಂಬವನ ವಂಶದವರು ನಾವು ಮಾದಿಗರಿದ್ದೀವಿ. ಅದಕ್ಕೆ ದಯವಿಟ್ಟು ಮನೆಗೆ ಬಂದಾಗ ಯಾರು ಕೂಡ ವಿಚಲಿತರಾಗಲಾರ್ದನೆ ಆ ಬಂದಿರತಕ್ಕಂಥ ಅಧಿಕಾರಿಗಳು ನಿಮ್ಮನ್ನು ಕ್ರಾಸ್ ಕ್ವಶನ್ ಮಾಡ್ಬೋದು. ನಿನ್ನ ಹೆಸರು ಫರ್ನಾಂಡಿಸ್ ಇದೆ, ಮಾರ್ಟಿನ್ ಇದೆ, ಅಬ್ರಾಮ್ ಇದೆ ಅಂತೇಳಿ. ಸರ್ ನನ್ನ ಹೆಸರು ಹನುಮಂತ ಅಂತ ಇಟ್ಕೋತೀನಿ, ನನಗೆ ಲಿಂಗತ್ ಅಂತ ಬರೀತಿರೋ ಅಥವಾ ನಾನು ಹಾರು ಅಂತ ಬರೀತಿರೋ ಅಂತ ಕೇಳಬೇಕು. ನಮ್ಮ ಹೆಸರು ಇಸ್ಮಾಯಿಲ್ ಅಂತಿದೆ, ತುರುಕ್ ಅಂತ ಏನೋ ಬರ್ಕೋತಿರೋ ಏನಂತ ಬರೀತಿರೋ, ನಾನು ಏನು ಹೇಳ್ತಾ ಇದ್ದೀನಿ ನನ್ನ ಬಾಯಿಲಿಂದು ನನ್ನ ಜಾತಿ ಮಾದಿಗ ಅಂದ್ರೆ ಮಾದಿಗ ಬರಿಬೇಕಂತೇಳಿ ಬರೆಸಿ ತಾವೆಲ್ಲರೂ ಮನೇಲಿ ಯಾರೇ ಅಣ್ಣ ತಮ್ಮರು ಕೆಲಸಕ್ಕೆ ಗೂಳು ಹೋಗಿರ್ತಾರೆ, ಹೈದರಾಬಾದ್ಗೆ ಹೋಗಿರ್ತಾರೋ ಅಥವಾ ಪೂನಾಕ್ಕೆ ಹೋಗಿರ್ತಾರ, ಬೆಂಗಳೂರಿಗೆ ಹೋಗಿರ್ತಾರ, ಆದರೂ ಕೂಡ ಸರ್ ನಮ್ಮ ಅಣ್ಣ ತಮ್ಮ ಕೆಲಸಕ್ಕೆ ಹೋಗಿದ್ರೆ ನಮ್ಮ ಮನೆಯಲ್ಲಿ ಅವ್ರು ಇದ್ದೀವಿ, ನಾವು ಪೇರೆಂಟ್ ಇದ್ದೀವಿ, ನಮ್ಮ ಅಣ್ಣನ ಹೆಸರು ಇದ್ದದ, ನಮ್ಮ ಅತ್ತಿಗೆ ಹೆಸರು ಇದ್ದದ, ಮಕ್ಕಳ ಹೆಸರು ಇದ್ದದ ಅಂತ ಬರ್ಸಿ ಮೂರು ಜಾತಿ ಕಾಲಮ್ನಾಗ ಮಾದಿಗ ಅಂತ ಬರ್ಸಿ, ಆಧಾರ್ ಕಾರ್ಡ್ ಇದ್ರೆ ಆಧಾರ್ ಕಾರ್ಡ್ ಸಂಖ್ಯೆ, ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಸಂಖ್ಯೆ ಹಾಕಿ ತಾವು ಒಂದು ಫೋಟೋ ಇಳಿಸ್ಕೊಂಡು ಆ ಜಿಲ್ಲಾ ಸಮನ್ವಯ ಸಮಿತಿ ಫೋಟೋ ಕಳಿಸ್ತಾರ. ಮೂವತ್ತು ವರ್ಷದ ಹೋರಾಟ ಮಾಡಿದಕ್ಕೆ ಉಪಕಾರ ಆಗ್ತದ, ಮುಂದಿನ ಮಕ್ಕಳು ಭವಿಷ್ಯ ನಿರ್ಮಾಣ ಆಗ್ತದ. ಬೀದರ್ ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಸ್ವಲ್ಪ ಜನ ಕ್ರಿಶ್ಚಿಯನ್ ಅಂತ ಬರ್ಸ್ತಾರ, ಅವ್ರು ಯಾರು ಕ್ರಿಶ್ಚಿಯನ್ ಅಲ್ಲ. ಇವತ್ತು ಅವ್ರು ಒಂದು ತಲೆಮಾರಿ ಹಿಂದೆ ಹೋದ್ರೆ ಅವ್ರ ತಾತಂದು, ಅವ್ರ ಅಜ್ಜಿಂದು, ಅವ್ರ ತಂದೆಂದು ಸರ್ಟಿಫಿಕೇಟ್ ನೋಡ್ರಿ, ಇವತ್ತು ಕೂಡ ಎಸ್ ಸಿ ಮಾದಿಗ ಅಂತ ನೌಕರಿ ಮಾಡ್ತದ್ರ. ಮುಂದಿನ ಪೀಳಿಗೆ ಬಂದು ಅವ್ರು ಯಾರೋ ದಾರಿ ತಪ್ಪಿಸಿ ಕ್ರಿಶ್ಚಿಯನ್ ಅಂತ ಹೇಳ್ತದ್ರ. ಕ್ರಿಶ್ಚಿಯನ್ ಅಂತ ಜಾತಿ ಇಲ್ಲ, ಅದೊಂದು ಧರ್ಮ ಅದ. ದಯವಿಟ್ಟು ನೀವೆಲ್ಲರೂ ಕೂಡ ಮಾದಿಗ ಹೆಸರ ಮೇಲೆ ನೌಕರಿ ಮಾಡ್ತಾ ಇದ್ರಿ, ಮಾದಿಗ ಹೆಸರ ಮೇಲೆ ಸೇವೆ ಮಾಡಿಕೊಂಡು ನಿಮ್ಮ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ರಿ. ಆದ್ರೆ ಮುಂಬರೋ ದಿನದಲ್ಲಿ ನಿಮಗೆ ಇಂಥ ಒಂದು ದುರಂತ ಆಗ್ತದೆ. ಇವತ್ತು ನಾವು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಯಾರು ನಾವು ಇದು ಏನಂತ್ರಿ ಪ್ರತಿಸ್ಪರ್ಧೆ ಮಾಡ್ತಲ್ಲ. ಯಾಕಂದ್ರೆ ನೀವೆಲ್ಲ ಹೊಸ್ತನ ಮಾಡಿ ಕ್ರಿಶ್ಚಿಯನ್ ಅಂತ ಹೇಳ್ತಾ ಇದ್ರಿ, ಹೇಳಿ ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ರಿ. Christian is a not a caste, is a religion ಅಂತ ಹೇಳ್ತಾರೆ. ಅದು ಕ್ಯಾಸ್ಟ್ ಅಲ್ಲ, ಅದೊಂದು ಧರ್ಮ ಅದ. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಅದೇ ರೀತಿ ಕ್ರೈಸ್ತನ ಒಂದು ಧರ್ಮ ಅದ. ದಯವಿಟ್ಟು ಯಾರು ಜಾತಿ ಕಾಲಂನಲ್ಲಿ ನೀವು ಧರ್ಮದ ಹೆಸರು ಬರಬೇಡ್ರಿ, ಧರ್ಮದ ಹೆಸರಿನಲ್ಲೂ ಧರ್ಮದ ಹೆಸರು ಬರ್ಲಕ್ಕೆ ಹೋಗ್ಬೇಡ್ರಿ. ಜಾತಿ ಕಾಲಂನಲ್ಲಿ ಕ್ಲಿಯರ್ ಕಟ್ ಆಗಿ ಎಸ್ ಸಿ ಮಾದಿಗ ಅಂತ ಬರ್ಸ್ರಿ, ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರ್ದ್ರ ಮಾತ್ರ ಮುಂದಿನ ಪೀಳಿಗೆಗೆ ನಾವು ಭವಿಷ್ಯ ಕೊಟ್ಟಂಗಾಗ್ತದ. ಇಷ್ಟು ಇಷ್ಟು ವರ್ಷ ಹೋರಾಟ ಮಾಡಿದಕ್ಕೆ ಒಂದು ಪ್ರತಿಫಲ ಸಿಕ್ಕಂಗಾಗ್ತದ. ಇಲ್ಲ ಅಂದ್ರ ನೀವು ಕ್ರಿಶ್ಚಿಯನ್ ಅಂತ ಬರ್ಸಿದ್ರ ನಿಮಗಿರ್ತಕ್ಕಂಥ ನೌಕರಿನೂ ಕೂಡ ಹೋಗ್ತಾವ. ಇಲ್ಲಿವರೆಗೆ ನೌಕರಿ ಮಾಡ್ಕೊಂಡು ಬಂದಿರಿ, ಮಾಸ್ಟರ್ ಪಾಸ್ಟರ್ ಏನಂತಾರೆ ಸಿಸ್ಟರ್ ಅಂತ ಮೂರ್ನಾಲ್ಕು ಪೋಸ್ಟ್ಗಳು ನಿಮ್ಗೆ. ಏನ್ ದೊಡ್ಡ ದೊಡ್ಡ ನೀವೇನು I S officer ಅವನು ಹುದ್ದೆಗಳು ಕೂಡ ನೀವು ಕಳ್ಕೊಂಬಂತ ಮುಂದಿನ ದಿನಗಳಲ್ಲಿ ಬರ್ತಾ ಅಂತ ತಿಳ್ಕೊಂಡು ತಾವು ದಯವಿಟ್ಟು ಯಾರು ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ ಸೋದರರು ಮಾದಿಗ ಸಮಾಜದವರು ದಯವಿಟ್ಟು ಸಮೀಕ್ಷೆ ಆರನೇ ತಾರೀಕು ಹಿಡಿದೆ ಒಂದು ವಾರದಲ್ಲಿ ಸಮೀಕ್ಷೆನೇ ಮುಗಿದು ಹೋಗ್ತದ. ಒಂದೇ ವಾರ ಟೈಮ್ ಕೊಟ್ಟಿದ್ದಾರೆ, ಹತ್ತು ದಿನದ ಸಮೀಕ್ಷೆ ಮುಗಿದ. ಬರೀದು ಎಸ್ ಸಿ ಒಂದೂರ ಒಂದು ಜಾತಿಗೆ ಜನಗಣತಿ ಮಾತ್ರ ಇದೆ, ಇಡೀ ಜನಾಂಗಕ್ಕಲ್ಲ. ಅಲ್ಲಿ ಬಂದಾಗ ಅಲ್ಲಿರ್ತಕ್ಕಂಥ ಯುವಕರು ಯಾರು ಆಕ್ಟಿವ್ ಯುವಕರು ಇದ್ರಿ, ನಿಮ್ಮ ಊರಿಗೆ ಬಂದಾಗ ಸಮೀಕ್ಷೆ ಇದ್ರೆ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲು ಹೆಂಗಿತ್ತಂದ್ರೆ ಇಡೀ ಊರಿಗೂ ಸಮೀಕ್ಷೆ ಮಾಡ್ತಿರೋ, ಇದು ಹಂಗಲ್ಲ. ಬರೀ ಒಂದೂರ ಒಂದು ಜಾತಿ ಎಸ್ ಸಿ ಓಣಿಗೆ ಅಷ್ಟೇ ಬರ್ತಾರ ಅವರು. ಎಸ್ ಸಿ ಓಣಿ ಬಂದಾಗ ಮಾದರಿಗೆರೆ ಎಲ್ಲ ಅಂದ್ರೆ ಗೊತ್ತಾಗಲ್ಲ. ಮಾದರಿ ಓಣಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯುವಕರು ಕರ್ಕೊಂಡು ಹೋಗಿ, ಸರ್ ಇದ್ರ ಮಾದರಿ ಓಣಿ ಇದೆ, ಇಲ್ಲೆಲ್ಲ ಮಾದಿಗರು ಅಂತೇಳಿ ನೀವು ಎದುರು ನಿಂತು ಒಂದಿನ ನೀವು ಕಷ್ಟಪಟ್ರ ಮುಂದಿನ ಪೀಳಿಗೆ ಭವಿಷ್ಯ ಕೊಟ್ಟಂಗೆ ಆಗ್ತದ. ಅಲ್ಲಿರ್ತಕ್ಕಂಥ ಜನ ಸ್ವಲ್ಪ ಜನ ಏನ್ ಮಾಡ್ತಾರ, ಅದೇ ಊರ್ ಬಿಟ್ಟು ಸ್ವಲ್ಪ ಮಡ್ಡಿ ಅಂತ ಹೇಳಿ ಇರ್ತದ ಮೇಲೆ, ಅಲ್ಲಿ ಹೋಗಿ ಒಂದ್ ಕಡೆ ಬೇರೆ ಕಡೆ ಎಂಟತ್ತು ಮನೆ ಮಾಡ್ಕೋತಾರ. ಮತ್ತೆ ಅಲ್ಲಿ ಜಾಗ ಅಂದ್ರೆ ಅಣ್ಣ ತಮ್ಮರು ಒಂದ್ ಮನೇಲಿ ನಾಲ್ಕು ಮಂದಿ ಇರ್ತಾರ, ಜಾಗ ಸಾಕಲ್ ಕಂಡು ಎಲ್ಲೋ ಹೊಲ್ದಾಗ ಒಂದ್ ಇಬ್ಬರು ಜನ ಮನೆ ಕಟ್ಕೋತಾರ. ಅವು ಸೆನ್ಸಸ್ ಮಾಡಕ್ ಬಂದಿರ್ತಕ್ಕಂಥ ಪಿ ಡಿ ಆಗಿರ್ಬೋದು ಅಥವಾ ವಿಲೇಜ್ ಅಕೌಂಟೆಂಟ್ ಇರ್ಬೋದು, ತಲಟಿಗೆ ಯಾರಿಗೂ ಗೊತ್ತಾಗಲ್ಲ. ಅಲ್ಲಿರ್ತಕ್ಕಂಥ ಯುವಕರು ವಿದ್ಯಾರ್ಥಿಗಳು ಅವ್ರಿಗೆ ಕರ್ಕೊಂಡು ಅವತ್ತು ಒಂದ್ ದಿವಸ ಅವ್ರ ಜೊತೆ ನೀವು ಅಡ್ಡಾಡಿ ಎಲ್ಲ ನಮ್ಮ ಮನೆಗಳು ತೋರಿಸಿ ಮಾದಿಗ ಅಂತ ಬರ್ಸ್ರ ನಿಮ್ಮ ಸಮಾಜ ಕಡೆಯಿಂದ ಒಂದು ಉಪಕಾರ ಆಗ್ತದ, ಮುಂದಿನ ಭವಿಷ್ಯಕ್ಕೆ ಮಕ್ಕಳಿಗೆ ನೀವು ಒಂದು ಸಹಾಯ ಮಾಡ್ದಂಗೆ ಆಗ್ತದ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಅದಕ್ಕೆ ಮತ್ತೆ ಬಾರ್ಡರ್ ಭಾಗದಲ್ಲಿ ಬರ್ತಕ್ಕಂಥ ಔರಾದ್ ತಾಲೂಕು ಆಗಿರ್ಬೋದು, ಭಾಲ್ಕಿ ತಾಲೂಕು ಆಗಿರ್ಬೋದು, ಕಮಲನಗರ, ಈ ಬಾರ್ಡರ್ ಏರಿಯಾದಾಗೆಲ್ಲ ಮಾದಿಗರು ಮಾಂಗ್ ಅಥವಾ ಮಾತಂಗ ಅಂತ ಬರ್ಸ್ತಾರ. ಅವರಿಗೂ ಕೂಡ ನಾನು ಸುಧಾಕರ್ ಸೂರ್ಯವಂಶಿ ಹೇಳಿದೆ, ತಾವು ದಯವಿಟ್ಟು ಮರಾಠಿ ಅಥವಾ ಹಿಂದಿಯಲ್ಲಿ ಮಾತಾಡಂತೇಳಿ. ಆ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜ ಜನರು ಕೂಡ ತಾವು ದಯವಿಟ್ಟು ಮಾಂಗ್ ಅಥವಾ ಮಾತಂಗ ಅಂತೇಳಿ ಬರ್ತಾರ, ಕನ್ಫ್ಯೂಸ್ ಆಗ್ತದ. ಅದು ಮರಾಠಿ ಲ್ಯಾಂಗ್ವೇಜ್ ಇದೆ, ಅದು ಮರಾಠಿ ಒಂದು ನಮ್ಮ ಕಡೆ ಮಾದಿಗ ಅಂತಾರಲ್ಲ, ಮಾಂಗ್ ಅಂತಾರ, ಅದು ಮರಾಠಿ ಅರ್ಥ ಅದ. ಅದಕ್ಕೆ ಬೆಂಗಳೂರಲ್ಲಿ ಇರ್ತಕ್ಕಂಥ ನಾಗಮೋಹನ್ ದಾಸ್ ಕಮಿಟಿಯವರಿಗೆ ಮಾತಂಗ ಮಾಂಗ್ ಅಂದ್ರೆ ಗೊತ್ತಾಗಲ್ಲ. ಅವ್ರು ಕ್ಲಿಯರ್ ಕಟ್ ಅಲ್ಲಿ ಅರ್ಜಿಯಲ್ಲಿ ಕೊಟ್ಟಿದ್ದಾರೆ, ಯಾವುದೂ ಬೇಡ, ಆದಿ ಕರ್ನಾಟಕ ಬೇಡ, ಆದಿ ದ್ರಾವಿಡ ಬೇಡ, ಆದಿ ಆಂಧ್ರನೂ ಬೇಡ ಅಂತ ಹೇಳಿದ್ರ. ಆದ್ರೆ ನಮ್ಮಲ್ಲಿ ಮಾಂಗ್ ಮಾತಂಗ್ ಅಂತಕ್ಕಂಥ ವರ್ಡು ಅದು ಮಹಾರಾಷ್ಟ್ರ ಪದ ಇದೆ. ದಯವಿಟ್ಟು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾರು ಕೂಡ ಮಾತಂಗಾಗ್ಲಿ ಮಾಂಗಾಗ್ಲಿ ಬರ್ಸ್ಬಾರ್ದು, ಎಲ್ಲರೂ ಕಡ್ಡಾಯವಾಗಿ ಮಾದಿಗ ಅಂತ ಬರ್ಸ್ಬೇಕು. ಅವರ ತಾಲೂಕು ಆಗಿರ್ಬೋದು, ಭಾಲ್ಕಿ ಆಗಿರ್ಬೋದು, ಬಸವಕಲ್ಯಾಣ ತಾಲೂಕು ಆಗಿರ್ಬೋದು, ತಾವು ಇರ್ತಕ್ಕಂಥ ಯುವಕರು ಕಮಲನಗರ ಆಗಿರ್ಬೋದು, ಯುವಕರು, ವಿದ್ಯಾರ್ಥಿಗಳು, ಸಂಘಟನೆಕಾರರು ಮುತುವರ್ಜಿ ವಹಿಸಿ ಇವತ್ತು ಅಥವಾ ನಾಳೆ ನಾವು ಹ್ಯಾಂಡ್ ಬಿಲ್ಸ್ ಹಾಕ್ತಾ ಇದ್ವಿ. ಎಲ್ಲ ಸಂಘಟನೆ ಕಲ್ತಿ ಸಮನ್ವಯ ಸಮಿತಿಯನ್ನು ಮಾಡಿಕೊಂಡು ನಮ್ಮ ತಾಲೂಕಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಸೇರಿಸಿ ಒಂದು ಸಭೆ ಮಾಡಿ ಹ್ಯಾಂಡ್ ಬಿಲ್ಸ್ ಕೊಡ್ತೀವಿ. ಯಾಕಂದ್ರೆ ನಮಗೆ ರಾಜ್ಯ ಜಿಲ್ಲಾ ನಾಯಕರಿಗೆ ಎಲ್ಲ ಊರಿಗೆ ಹೋಗಕ್ಕಾಗಲ್ಲ. ಜಿಲ್ಲೆಯಲ್ಲಿ ಆರುನೂರು ಹಳ್ಳಿ ಇರೋದ್ರಿಂದ ಎಲ್ಲರೂ ಪ್ರತಿಯೊಬ್ಬರು ತನ್ನ ಕರ್ತವ್ಯ, ಇದು ನನ್ನ ಸಮಾಜದಾಗ ಹುಟ್ಟಿದೆ ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಎಲ್ಲರೂ ಭಾಗಿಯಾಗಿ ಎಲ್ಲ ತಾಲೂಕಾಗ ಬಂದು ನಾವು ಮೀಟಿಂಗ್ ಮಾಡ್ತೇವೆ. ತಾಲೂಕಾದಾಗ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಯುವಕರು, ಸಂಘಟನೆಕಾರರು ಬಂದು ಹ್ಯಾಂಡ್ ಬಿಲ್ಸ್ ತಗೊಂಡು ಪ್ರತಿ ಗ್ರಾಮ ತನ್ನ ಊರಿನಾಗ ತಾವು ನೋಡ್ಕೊಂಡ್ರೆ ಸಾಕು, ಬೇರೆ ಊರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಯುವಕರು ಆಮೇಲೆ ಗ್ರಾಮ ಪಂಚಾಯತ್ ಮೆಂಬರ್ ಎಲ್ಲಕ್ಕಿಂತ ಹೆಚ್ಚು ಮುತುವರ್ಜಿ ವಹಿಸಬೇಕು. ಅದು ಬಹಳ ದೊಡ್ಡ ಪಾತ್ರ ಅದರಲ್ಲಿ. ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಅವತ್ತು ಮೀಟಿಂಗ್ನ ತಾಲೂಕು ಆಫೀಸ್ ಕರೆದಾಗ ಬಂದು ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳಿ ಅವತ್ತೇನು ಸೆನ್ಸಸ್ ಬರ್ತಾರ. ಇದು ಸೆನ್ಸಸ್ ಇರೋದೇ ಒಂದು ವಾರ ಎಲ್ಲ ಹತ್ತು ದಿವಸ ಸೆನ್ಸಸ್ ಇದೆ. ಇದೇನು ತಿಂಗಳು ನಡೆಯಲ್ಲ ಅಥವಾ ಆರು ತಿಂಗಳು ನಡೆಯಲ್ಲ, ಒಂದು ಹದಿನೈದರಿಂದ ಮೂರು ಹತ್ತು ದಿವಸ. ಅದಕ್ಕೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಯುವಕರು, ವಿದ್ಯಾರ್ಥಿಗಳು ತಾವೆಲ್ಲ ಸೆನ್ಸಸ್ದಲ್ಲಿ ಸಹಾಯ ಮಾಡಿ ಪ್ರತಿ ಓಣಿ ಕರ್ಕೊಂಡು ಹೋಗಿ.